ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ.
ನೀವು ಚರ್ಮದ ಬಣ್ಣ ಮತ್ತು ಆರೋಗ್ಯಕರ ಮೈಬಣ್ಣದ ಹಂಬಲದಿಂದ ವ್ಯವಹರಿಸಲು ಆಯಾಸಗೊಂಡಿದ್ದೀರಾ? ಒಳ್ಳೆಯ ಸುದ್ದಿ ಎಂದರೆ ನಿಮ್ಮ ಚರ್ಮದ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ನಮ್ಮ ಚರ್ಮವು ನಮ್ಮ ದೇಹದಲ್ಲಿನ ಅತಿದೊಡ್ಡ ಅಂಗವಾಗಿದೆ ಮತ್ತು ಬಾಹ್ಯ ವಿಷಗಳಿಂದ ನಮ್ಮನ್ನು ರಕ್ಷಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆದಾಗ್ಯೂ, ಅದರ ನೈಸರ್ಗಿಕ ಕಾಂತಿಯನ್ನು ಕಾಪಾಡಿಕೊಳ್ಳಲು ಸರಿಯಾದ ಕಾಳಜಿ ಮತ್ತು ಗಮನದ ಅಗತ್ಯವಿದೆ. ಸೂರ್ಯನಿಗೆ ಒಡ್ಡಿಕೊಳ್ಳುವುದು, ಹಾರ್ಮೋನುಗಳ ಬದಲಾವಣೆಗಳು, ವಯಸ್ಸಾಗುವುದು ಅಥವಾ ಕೆಲವು ಔಷಧಿಗಳಂತಹ ವಿವಿಧ ಅಂಶಗಳಿಂದ ಚರ್ಮದ ಬಣ್ಣವು ಉಂಟಾಗಬಹುದು. ಆದರೆ ಭಯಪಡಬೇಡಿ. ನಿಮ್ಮ ದೈನಂದಿನ ದಿನಚರಿಯಲ್ಲಿ ಕೆಲವು ಸರಳ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಿಮ್ಮ ಚರ್ಮದ ಆರೋಗ್ಯವನ್ನು ನೀವು ಪುನಃಸ್ಥಾಪಿಸಬಹುದು ಮತ್ತು ನೀವು ಯಾವಾಗಲೂ ಬಯಸಿದ ರೋಮಾಂಚಕ ಹೊಳಪನ್ನು ಸಾಧಿಸಬಹುದು. ಹಾನಿಕಾರಕ ಯುವಿ ಕಿರಣಗಳಿಂದ ರಕ್ಷಿಸುವುದು ನಿಮ್ಮ ಚರ್ಮದ ಆರೋಗ್ಯವನ್ನು ಸುಧಾರಿಸುವ ಒಂದು ಪ್ರಮುಖ ಹಂತವಾಗಿದೆ. ಹೊರಗೆ ಬಿಸಿಲು ಅಥವಾ ಮೋಡ ಕವಿದಿದ್ದರೂ ಪ್ರತಿದಿನ ಕನಿಷ್ಠ SPF 30 ಇರುವ ಸನ್ಸ್ಕ್ರೀನ್ ಅನ್ನು ಅನ್ವಯಿಸುವುದನ್ನು ಖಚಿತಪಡಿಸಿಕೊಳ್ಳಿ. ಸೋರಿಯಾಸಿಸ್ನಂತಹ ಕೆಲವು ಚರ್ಮದ ಪರಿಸ್ಥಿತಿಗಳು ಚರ್ಮದ ಬಣ್ಣಕ್ಕೆ ಕಾರಣವಾಗಬಹುದು ಮತ್ತು ಒಟ್ಟಾರೆ ಚರ್ಮದ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಸೋರಿಯಾಸಿಸ್ ದೀರ್ಘಕಾಲದ ಸ್ವಯಂ ನಿರೋಧಕ ಕಾಯಿಲೆಯಾಗಿದ್ದು, ಚರ್ಮದ ಮೇಲೆ ಕೆಂಪು ಚಿಪ್ಪುಗಳುಳ್ಳ ತೇಪೆಗಳಿಂದ ಗುಣಲಕ್ಷಣಗಳನ್ನು ಹೊಂದಿದ್ದು ಅದು ದೇಹದ ಮೇಲೆ ಎಲ್ಲಿಯಾದರೂ ಕಾಣಿಸಿಕೊಳ್ಳಬಹುದು. ಈ ತೇಪೆಗಳು ಸಾಮಾನ್ಯವಾಗಿ ತುರಿಕೆ ಮತ್ತು ಅಸ್ವಸ್ಥತೆಯಿಂದ ಕೂಡಿರುತ್ತವೆ. ಇದು ಬಾಧಿತರಿಗೆ ನಂಬಲಾಗದಷ್ಟು ತೊಂದರೆದಾಯಕ ಸ್ಥಿತಿಯನ್ನು ಮಾಡುತ್ತದೆ. ಆದಾಗ್ಯೂ, ಸೋರಿಯಾಸಿಸ್ನ ಕಡಿಮೆ ತಿಳಿದಿರುವ ಪರಿಣಾಮವೆಂದರೆ ಚರ್ಮದ ಬಣ್ಣವನ್ನು ಉಂಟುಮಾಡುವ ಸಾಮರ್ಥ್ಯ. ನಮ್ಮ ಚರ್ಮದ ಬಣ್ಣಕ್ಕೆ ಕಾರಣವಾದ ವರ್ಣದ್ರವ್ಯವಾದ ಮೆಲನಿನ್ ಉತ್ಪಾದನೆಯು ಅನಿಯಮಿತ ಅಥವಾ ಅಸಹಜವಾದಾಗ ಚರ್ಮದ ಬಣ್ಣವು ಸಂಭವಿಸುತ್ತದೆ. ಸೋರಿಯಾಸಿಸ್ನ ಸಂದರ್ಭದಲ್ಲಿ ಉರಿಯೂತವು ಮೆಲನೋಸೈಟ್ ಕಾರ್ಯವನ್ನು ಅಡ್ಡಿಪಡಿಸುತ್ತದೆ ಮತ್ತು ಕೆಲವು ಪ್ರದೇಶಗಳಲ್ಲಿ ಮೆಲನಿನ್ನ ಅಧಿಕ ಉತ್ಪಾದನೆ ಅಥವಾ ಕಡಿಮೆ ಉತ್ಪಾದನೆಗೆ ಕಾರಣವಾಗುತ್ತದೆ. ಇದು ಬಣ್ಣ ಬಣ್ಣದ ಅಥವಾ ವರ್ಣದ್ರವ್ಯದ ಚರ್ಮದ ತೇಪೆಗಳಿಗೆ ಕಾರಣವಾಗುತ್ತದೆ. ಇದು ತಿಳಿ ಗುಲಾಬಿ ಬಣ್ಣದಿಂದ ಆಳವಾದ ಕೆಂಪು ಅಥವಾ ಬಿಳಿ ಬಣ್ಣಕ್ಕೆ ಬದಲಾಗಬಹುದು.
ನಾವು ವಯಸ್ಸಾದಂತೆ ನಮ್ಮ ಚರ್ಮವು ಕೆಲವು ಚರ್ಮದ ಬಣ್ಣಗಳ ಬೆಳವಣಿಗೆ ಸೇರಿದಂತೆ ವಿವಿಧ ಬದಲಾವಣೆಗಳಿಗೆ ಒಳಗಾಗುತ್ತದೆ. ಅಂತಹ ಒಂದು ಸಾಮಾನ್ಯ ಘಟನೆ ಚೆರ್ರಿ ಆಂಜಿಯೋಮಾಸ್ ಆಗಿದೆ. ಈ ಸಣ್ಣ ಕೆಂಪು ಅಥವಾ ನೇರಳೆ ಕಲೆಗಳು ನಮ್ಮ ಚರ್ಮದ ಮೇಲ್ಮೈಯಲ್ಲಿ ರಕ್ತನಾಳಗಳ ಅತಿಯಾದ ಬೆಳವಣಿಗೆಯಿಂದ ಉಂಟಾಗುತ್ತವೆ. ಅವರು ನಿರುಪದ್ರವ ಮತ್ತು ನೋವುರಹಿತವಾಗಿದ್ದರೂ ಅವರ ನೋಟವು ಕೆಲವೊಮ್ಮೆ ಕಾಳಜಿಯನ್ನು ಉಂಟುಮಾಡಬಹುದು. ನಾವು ವಯಸ್ಸಾದಂತೆ ಚೆರ್ರಿ ಆಂಜಿಯೋಮಾಸ್ ಹೆಚ್ಚು ಪ್ರಚಲಿತವಾಗಿದೆ. ಅವು ನಮ್ಮ ದೇಹದಲ್ಲಿ ಎಲ್ಲಿಯಾದರೂ ಕಾಣಿಸಿಕೊಳ್ಳಬಹುದು, ಆದರೆ ಸಾಮಾನ್ಯವಾಗಿ ಮುಂಡ, ತೋಳುಗಳು ಮತ್ತು ಕಾಲುಗಳ ಮೇಲೆ ಕಂಡುಬರುತ್ತವೆ. ಈ ಬಣ್ಣಗಳ ನಿಖರವಾದ ಕಾರಣ ತಿಳಿದಿಲ್ಲವಾದರೂ ಆನುವಂಶಿಕ ಅಂಶಗಳು ಮತ್ತು ಪರಿಸರದ ಪ್ರಭಾವಗಳ ಸಂಯೋಜನೆಯು ಅವುಗಳ ಬೆಳವಣಿಗೆಯಲ್ಲಿ ಒಂದು ಪಾತ್ರವನ್ನು ವಹಿಸುತ್ತದೆ ಎಂದು ತಜ್ಞರು ನಂಬುತ್ತಾರೆ. ಅವು ಯಾವುದೇ ತಕ್ಷಣದ ಆರೋಗ್ಯದ ಅಪಾಯಗಳನ್ನು ಉಂಟುಮಾಡದಿದ್ದರೂ, ನಿಮ್ಮ ಚರ್ಮದ ನೋಟದಲ್ಲಿ ಯಾವುದೇ ಹಠಾತ್ ಬದಲಾವಣೆಗಳನ್ನು ನೀವು ಗಮನಿಸಿದರೆ ಅಥವಾ ಯಾವುದೇ ಬಣ್ಣದ ಬಗ್ಗೆ ಕಾಳಜಿಯನ್ನು ಹೊಂದಿದ್ದರೆ ಚರ್ಮಶಾಸ್ತ್ರಜ್ಞರನ್ನು ಸಂಪರ್ಕಿಸುವುದು ಯಾವಾಗಲೂ ಸೂಕ್ತವಾಗಿದೆ. ಚರ್ಮದ ಬಣ್ಣವು ಅನೇಕ ವ್ಯಕ್ತಿಗಳಿಗೆ ಕಳವಳಕ್ಕೆ ಕಾರಣವಾಗಬಹುದು, ಏಕೆಂದರೆ ಇದು ಆಧಾರವಾಗಿರುವ ಆರೋಗ್ಯ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಹೆಚ್ಚಿನ ಜನರು ಹೈಪರ್ಪಿಗ್ಮೆಂಟೇಷನ್ ಅಥವಾ ಸೂರ್ಯನ ಹಾನಿಯಂತಹ ಪರಿಸ್ಥಿತಿಗಳೊಂದಿಗೆ ಚರ್ಮದ ಬಣ್ಣವನ್ನು ಸಂಯೋಜಿಸುತ್ತಾರೆ. ಕಳಪೆ ರಕ್ತ ಪರಿಚಲನೆಯು ಸಹ ಗಮನಾರ್ಹ ಅಪರಾಧಿಯಾಗಿರಬಹುದು. ಅಂಗಾಂಶಗಳಿಗೆ ಅಸಮರ್ಪಕ ಆಮ್ಲಜನಕ ಪೂರೈಕೆಯಿಂದಾಗಿ ಚರ್ಮವು ನೀಲಿ ಬಣ್ಣದಲ್ಲಿ ಕಾಣಿಸಿಕೊಳ್ಳುವ ಇಂತಹ ಸ್ಥಿತಿಗಳಲ್ಲಿ ಸೈನೋಸಿಸ್ ಒಂದು. ದೇಹದಲ್ಲಿ ಆಮ್ಲಜನಕರಹಿತ ರಕ್ತ ಪರಿಚಲನೆಯಾದಾಗ ಸೈನೋಸಿಸ್ ಸಂಭವಿಸುತ್ತದೆ. ಇದು ಚರ್ಮ ಮತ್ತು ಲೋಳೆಯ ಪೊರೆಗಳಲ್ಲಿ ನೀಲಿ ಬಣ್ಣವನ್ನು ನೀಡುತ್ತದೆ. ಈ ಸ್ಥಿತಿಯು ದೇಹದಾದ್ಯಂತ ಆಮ್ಲಜನಕದ ವಿತರಣೆಯನ್ನು ಅಡ್ಡಿಪಡಿಸುವ ಉಸಿರಾಟದ ಅಥವಾ ಹೃದಯರಕ್ತನಾಳದ ಸಮಸ್ಯೆಗಳಿಗೆ ಸಂಬಂಧಿಸಿದೆ. ಅಸಮರ್ಪಕ ಪರಿಚಲನೆಯು ಆಮ್ಲಜನಕ ಸಮೃದ್ಧ ರಕ್ತವು ಚರ್ಮವನ್ನು ಒಳಗೊಂಡಂತೆ ದೇಹದ ವಿವಿಧ ಭಾಗಗಳನ್ನು ತಲುಪದಂತೆ ತಡೆಯುತ್ತದೆ. ಇದು ಅದರ ಬಣ್ಣಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ನಿರಂತರ ಸೈನೋಸಿಸ್ ಅನ್ನು ಅನುಭವಿಸುತ್ತಿರುವ ವ್ಯಕ್ತಿಗಳು ಯಾವುದೇ ಆಧಾರವಾಗಿರುವ ಆರೋಗ್ಯ ಕಾಳಜಿಗಳನ್ನು ಗುರುತಿಸಲು ಮತ್ತು ಪರಿಹರಿಸಲು ತಕ್ಷಣವೇ ವೈದ್ಯಕೀಯ ಗಮನವನ್ನು ಪಡೆಯಬೇಕು. ಒಟ್ಟಾರೆ ಚರ್ಮದ ಆರೋಗ್ಯಕ್ಕೆ ಉತ್ತಮ ರಕ್ತ ಪರಿಚಲನೆಯನ್ನು ನಿರ್ವಹಿಸುವುದು ಅತ್ಯಗತ್ಯ. ಶಿಲೀಂಧ್ರಗಳ ಸೋಂಕಿನಂತಹ ಕೆಲವು ಸೋಂಕುಗಳು ಚರ್ಮದ ಬಣ್ಣವನ್ನು ಉಂಟುಮಾಡಬಹುದು. ಅಂತಹ ಸೋಂಕುಗಳಿಂದ ನಮ್ಮ ಚರ್ಮದ ಆರೋಗ್ಯವು ರಾಜಿ ಮಾಡಿಕೊಂಡಾಗ ಇದು ಬಣ್ಣ ಮತ್ತು ವಿನ್ಯಾಸದಲ್ಲಿ ವಿವಿಧ ಬದಲಾವಣೆಗಳಿಗೆ ಕಾರಣವಾಗಬಹುದು. ಅದು ಆತಂಕಕಾರಿಯಾಗಿದೆ. ಶಿಲೀಂಧ್ರಗಳ ಸೋಂಕುಗಳು ಚರ್ಮದ ಮೇಲ್ಮೈಯಲ್ಲಿ ಅಥವಾ ಅದರ ಪದರಗಳೊಳಗೆ ಶಿಲೀಂಧ್ರಗಳ ಅತಿಯಾದ ಬೆಳವಣಿಗೆಯಿಂದ ಉಂಟಾಗುತ್ತವೆ. ಈ ಸೋಂಕುಗಳು ದೇಹದ ಮೇಲೆ ಎಲ್ಲಿಯಾದರೂ ಸಂಭವಿಸಬಹುದು, ಆದರೆ ಆರ್ಮ್ಪಿಟ್ಗಳು, ತೊಡೆಸಂದು ಮತ್ತು ಕಾಲ್ಬೆರಳುಗಳ ನಡುವೆ ಬೆಚ್ಚಗಿನ ಮತ್ತು ಆರ್ದ್ರ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತವೆ.
ಚರ್ಮದ ಬಣ್ಣಕ್ಕೆ ಕಾರಣವಾಗುವ ಶಿಲೀಂಧ್ರಗಳ ಸೋಂಕಿನ ಸಾಮಾನ್ಯ ವಿಧವೆಂದರೆ ಟಿನಿಯಾ ವರ್ಸಿಕಲರ್. ಈ ಸ್ಥಿತಿಯು ಹಗುರವಾದ ಅಥವಾ ಗಾಢ ಬಣ್ಣದ ಚರ್ಮದ ತೇಪೆಗಳಿಂದ ನಿರೂಪಿಸಲ್ಪಟ್ಟಿದೆ. ಅದು ಚಿಪ್ಪುಗಳು ಅಥವಾ ತುರಿಕೆಯಾಗಿರಬಹುದು. ಟಿನಿಯಾ ವರ್ಸಿಕಲರ್ಗೆ ಕಾರಣವಾದ ಶಿಲೀಂಧ್ರವು ಚರ್ಮದ ಸಾಮಾನ್ಯ ಪಿಗ್ಮೆಂಟೇಷನ್ ಪ್ರಕ್ರಿಯೆಗೆ ಅಡ್ಡಿಪಡಿಸುತ್ತದೆ. ಇದರ ಪರಿಣಾಮವಾಗಿ ಈ ಗಮನಾರ್ಹವಾದ ಬಣ್ಣ ಬಣ್ಣಗಳು ಕಂಡುಬರುತ್ತವೆ. ಕೆಲವು ಜನರು ಮೇಕಪ್ ಅಥವಾ ಸ್ವಯಂ ಟ್ಯಾನರ್ಗಳನ್ನು ಚರ್ಮದ ಬಣ್ಣವನ್ನು ಮುಚ್ಚಲು ಅಥವಾ ಹೊರಹಾಕಲು ಬಳಸುತ್ತಾರೆ. ಚರ್ಮದ ಬಣ್ಣವು ಅನೇಕ ವ್ಯಕ್ತಿಗಳಿಗೆ ಸಾಮಾನ್ಯ ಕಾಳಜಿಯಾಗಿದೆ, ಏಕೆಂದರೆ ಇದು ಒಬ್ಬರ ಸ್ವಾಭಿಮಾನ ಮತ್ತು ಒಟ್ಟಾರೆ ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರಬಹುದು. ಇದು ಹೈಪರ್ಪಿಗ್ಮೆಂಟೇಷನ್, ಮೊಡವೆ ಚರ್ಮವು, ಸನ್ಸ್ಪಾಟ್ಗಳು ಅಥವಾ ಇತರ ಪರಿಸ್ಥಿತಿಗಳಿಂದಾಗಿರಲಿ. ಹೆಚ್ಚು ಸಮವಾದ ಮೈಬಣ್ಣವನ್ನು ಸಾಧಿಸುವ ಬಯಕೆಯು ಅರ್ಥವಾಗುವಂತಹದ್ದಾಗಿದೆ. ಮೇಕಪ್ ಮತ್ತು ಸ್ವಯಂ ಟ್ಯಾನರ್ಗಳು ತಾತ್ಕಾಲಿಕ ಪರಿಹಾರಗಳನ್ನು ಒದಗಿಸಬಹುದಾದರೂ, ದೀರ್ಘಕಾಲದ ಚರ್ಮದ ಆರೋಗ್ಯಕ್ಕಾಗಿ ಚರ್ಮದ ಬಣ್ಣಕ್ಕೆ ಮೂಲ ಕಾರಣವನ್ನು ಪರಿಹರಿಸುವುದು ಮುಖ್ಯವಾಗಿದೆ. ಈ ಕಾಳಜಿಯನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವಲ್ಲಿ ಚರ್ಮದ ಬಣ್ಣಕ್ಕೆ ಆಧಾರವಾಗಿರುವ ಕಾರಣಗಳನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಹಾರ್ಮೋನುಗಳ ಬದಲಾವಣೆಗಳು, ಸೂರ್ಯನಿಗೆ ಒಡ್ಡಿಕೊಳ್ಳುವುದು, ಕೆಲವು ಔಷಧಿಗಳು ಮತ್ತು ತಳಿಶಾಸ್ತ್ರದಂತಹ ಅಂಶಗಳು ಅಸಮ ವರ್ಣದ್ರವ್ಯಕ್ಕೆ ಕಾರಣವಾಗಬಹುದು. ಕೆಲವು ಸಂದರ್ಭಗಳಲ್ಲಿ ಮೆಲಸ್ಮಾ ಅಥವಾ ವಿಟಲಿಗೋದಂತಹ ಪರಿಸ್ಥಿತಿಗಳು ಸಹ ಅಸಮ ಚರ್ಮದ ಟೋನ್ಗೆ ಕಾರಣವಾಗಿರಬಹುದು. ಚರ್ಮದ ಬಣ್ಣವು ಎಲ್ಲ ವಯಸ್ಸಿನ ಮತ್ತು ಜನಾಂಗೀಯ ಜನರ ಮೇಲೆ ಪರಿಣಾಮ ಬೀರುವ ಸಾಮಾನ್ಯ ಕಾಳಜಿಯಾಗಿದೆ. ಕೆಲವು ಚರ್ಮದ ಬಣ್ಣಗಳು ತಾತ್ಕಾಲಿಕ ಅಥವಾ ಸುಲಭವಾಗಿ ಚಿಕಿತ್ಸೆ ನೀಡಬಹುದಾದರೂ, ಇತರವು ಪ್ರಗತಿಶೀಲ ಮತ್ತು ಕಾಲಾನಂತರದಲ್ಲಿ ಹರಡಬಹುದು. ಅಂತಹ ಒಂದು ಸ್ಥಿತಿಯು ವಿಟಲಿಗೋ. ದೀರ್ಘಕಾಲದ ಅಸ್ವಸ್ಥತೆಯಾಗಿದ್ದು ಅದು ತೇಪೆಗಳಲ್ಲಿ ಚರ್ಮದ ಬಣ್ಣವನ್ನು ಕಳೆದುಕೊಳ್ಳುತ್ತದೆ. ನಮ್ಮ ಚರ್ಮಕ್ಕೆ ಬಣ್ಣವನ್ನು ನೀಡುವ ವರ್ಣದ್ರವ್ಯವಾದ ಮೆಲನಿನ್ ಅನ್ನು ಉತ್ಪಾದಿಸುವ ಜವಾಬ್ದಾರಿಯುತ ಜೀವಕೋಶಗಳು ಸಾಯುವಾಗ ಅಥವಾ ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸಿದಾಗ ವಿಟಲಿಗೋ ಸಂಭವಿಸುತ್ತದೆ. ಈ ಸ್ಥಿತಿಯ ನಿಖರವಾದ ಕಾರಣ ತಿಳಿದಿಲ್ಲ, ಆದರೆ ಇದು ಸ್ವಯಂ ನಿರೋಧಕ ಪ್ರತಿಕ್ರಿಯೆಯನ್ನು ಒಳಗೊಂಡಿರುತ್ತದೆ ಎಂದು ನಂಬಲಾಗಿದೆ. ಅಲ್ಲಿ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯು ಈ ಮೆಲನೋಸೈಟ್ಗಳನ್ನು ತಪ್ಪಾಗಿ ದಾಳಿ ಮಾಡುತ್ತದೆ ಮತ್ತು ನಾಶಪಡಿಸುತ್ತದೆ. ಪರಿಣಾಮವಾಗಿ ಮುಖ, ಕೈಗಳು, ತೋಳುಗಳು, ಪಾದಗಳು ಮತ್ತು ಜನನಾಂಗದ ಪ್ರದೇಶಗಳಂತಹ ದೇಹದ ವಿವಿಧ ಭಾಗಗಳಲ್ಲಿ ಬಿಳಿ ಅಥವಾ ತಿಳಿ ಬಣ್ಣದ ತೇಪೆಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಬಾಧಿತರಿಗೆ ವಿಟಲಿಗೋವನ್ನು ವಿಶೇಷವಾಗಿ ಸವಾಲಾಗಿಸುವಂತೆ ಮಾಡುವುದು ಅದರ ಪ್ರಗತಿಶೀಲ ಸ್ವಭಾವವಾಗಿದೆ. ಕಾಲಾನಂತರದಲ್ಲಿ ಪರಿಸ್ಥಿತಿಯು ಹದಗೆಡುತ್ತದೆ. ಅಲ್ಬಿನಿಸಂ ಎನ್ನುವುದು ನಮ್ಮ ಕೂದಲು, ಚರ್ಮ ಮತ್ತು ಕಣ್ಣುಗಳಿಗೆ ಬಣ್ಣವನ್ನು ನೀಡುವ ಜವಾಬ್ದಾರಿಯುತ ವರ್ಣದ್ರವ್ಯವಾದ ಮೆಲನಿನ್ ಕೊರತೆಯಿಂದ ನಿರೂಪಿಸಲ್ಪಟ್ಟ ಒಂದು ಆನುವಂಶಿಕ ಸ್ಥಿತಿಯಾಗಿದೆ. ಇದು ಪ್ರಾಥಮಿಕವಾಗಿ ಚರ್ಮದ ಮೇಲೆ ಪರಿಣಾಮ ಬೀರುತ್ತದೆಯಾದರೂ, ಅಲ್ಬಿನಿಸಂನೊಂದಿಗಿನ ವ್ಯಕ್ತಿಗಳು ಕೂದಲು ಮತ್ತು ಕಣ್ಣಿನ ಬಣ್ಣವನ್ನು ಸಹ ಅನುಭವಿಸಬಹುದು. ಮೆಲನಿನ್ ಉತ್ಪಾದನೆಯ ಕೊರತೆಯಿಂದಾಗಿ ಅವರ ಕೂದಲು ಬಿಳಿ ಬಣ್ಣದಿಂದ ಹೊಂಬಣ್ಣದ ಅಥವಾ ತಿಳಿ ಕಂದು ಬಣ್ಣದಲ್ಲಿರಬಹುದು. ಇದಲ್ಲದೆ ಅವುಗಳ ಕಣ್ಪೊರೆಗಳಲ್ಲಿ ಗೋಚರಿಸುವ ರಕ್ತನಾಳಗಳ ಕಾರಣದಿಂದಾಗಿ ಅವರ ಕಣ್ಣಿನ ಬಣ್ಣವು ನೀಲಿ ಬಣ್ಣದಿಂದ ಹಸಿರು ಅಥವಾ ಕೆಂಪು ಬಣ್ಣಕ್ಕೆ ಬದಲಾಗಬಹುದು. ಅಲ್ಬಿನಿಸಂನ ಹೊರತಾಗಿ ಚರ್ಮದ ಮೇಲೆ ಮಾತ್ರವಲ್ಲದೆ ಕೂದಲು ಮತ್ತು ಕಣ್ಣುಗಳ ಮೇಲೂ ಪರಿಣಾಮ ಬೀರುವ ಇತರ ಚರ್ಮದ ಬಣ್ಣಗಳು ಇವೆ. ವಿಟಲಿಗೋ ಎಂಬುದು ಸ್ವಯಂ ನಿರೋಧಕ ಪ್ರತಿಕ್ರಿಯೆಯಿಂದಾಗಿ ಚರ್ಮದ ತೇಪೆಗಳ ವರ್ಣದ್ರವ್ಯವನ್ನು ಕಳೆದುಕೊಳ್ಳುವ ಮತ್ತೊಂದು ಸ್ಥಿತಿಯಾಗಿದೆ. ಬಿಳಿ ತೇಪೆಗಳನ್ನು ಉಂಟುಮಾಡುವ ಮೂಲಕ ವಿಟಲಿಗೋ ಮುಖ್ಯವಾಗಿ ಚರ್ಮದ ನೋಟವನ್ನು ಪರಿಣಾಮ ಬೀರುತ್ತದೆ. ಇದು ಪೀಡಿತ ಪ್ರದೇಶಗಳಲ್ಲಿ ಕೂದಲು ಮತ್ತು ಕಣ್ಣಿನ ಬಣ್ಣದಲ್ಲಿ ಬದಲಾವಣೆಗಳಿಗೆ ಕಾರಣವಾಗಬಹುದು. ಎಲ್ಲಾ ಚರ್ಮದ ಬಣ್ಣವು ಮೆಲನಿನ್ಗೆ ಮಾತ್ರ ಕಾರಣವಲ್ಲ. ಇದು ನಮ್ಮ ಚರ್ಮದ ಬಣ್ಣವನ್ನು ವ್ಯಾಖ್ಯಾನಿಸಲು ಕಾರಣವಾದ ವರ್ಣದ್ರವ್ಯವಾಗಿದೆ. ಚರ್ಮದ ಟೋನ್ನಲ್ಲಿ ಬದಲಾವಣೆಗೆ ಕಾರಣವಾಗುವ ಹಲವಾರು ಇತರ ಅಂಶಗಳಿವೆ ಮತ್ತು ಅಂತಹ ಒಂದು ಉದಾಹರಣೆ ಕ್ಯಾರೋಟಿನೆಮಿಯಾ. ದೇಹದಲ್ಲಿ ಬೀಟಾ ಕ್ಯಾರೋಟಿನ್ ಅಧಿಕವಾಗಿ ಶೇಖರಣೆಯಾದಾಗ ಈ ಸ್ಥಿತಿಯು ಸಂಭವಿಸುತ್ತದೆ. ಕ್ಯಾರೋಟಿನೆಮಿಯಾವು ಚರ್ಮದ ಮೇಲೆ ಹಳದಿ ಅಥವಾ ಕಿತ್ತಳೆ ಬಣ್ಣದ ಛಾಯೆಯನ್ನು ವ್ಯಕ್ತಪಡಿಸುತ್ತದೆ. ಇದು ಅಂಗೈ ಮತ್ತು ಪಾದಗಳ ಮೇಲೆ ಪ್ರಮುಖವಾಗಿ ಕಂಡುಬರುತ್ತದೆ. ಬೀಟಾ ಕ್ಯಾರೋಟಿನ್ ಒಂದು ವರ್ಣದ್ರವ್ಯವಾಗಿದ್ದು ಕ್ಯಾರೆಟ್, ಸಿಹಿ ಆಲೂಗಡ್ಡೆ ಮತ್ತು ಪಾಲಕ ಮುಂತಾದ ಹಣ್ಣುಗಳು ಮತ್ತು ತರಕಾರಿಗಳಲ್ಲಿ ಹೇರಳವಾಗಿ ಕಂಡುಬರುತ್ತದೆ. ಈ ಆಹಾರಗಳನ್ನು ಸೇವಿಸುವುದರಿಂದ ಒಟ್ಟಾರೆ ಆರೋಗ್ಯಕ್ಕೆ ಅಗತ್ಯವಾದ ಪೋಷಕಾಂಶಗಳು ಮತ್ತು ಉತ್ಕರ್ಷಣ ನಿರೋಧಕಗಳನ್ನು ಒದಗಿಸುತ್ತದೆ. ಅತಿಯಾದ ಸೇವನೆಯು ಕ್ಯಾರೋಟಿನೆಮಿಯಾಕ್ಕೆ ಕಾರಣವಾಗಬಹುದು. ಈ ಸ್ಥಿತಿಯು ಕಾಮಾಲೆ ಅಥವಾ ಯಕೃತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಅದರ ಹೋಲಿಕೆಯ ಬಗ್ಗೆ ಕಳವಳವನ್ನು ಉಂಟುಮಾಡಬಹುದು. ಇದು ಸಾಮಾನ್ಯವಾಗಿ ನಿರುಪದ್ರವವಾಗಿದೆ. ಕಬ್ಬಿಣದ ಕೊರತೆಯಂತಹ ಕೆಲವು ಪೌಷ್ಟಿಕಾಂಶದ ಕೊರತೆಗಳು ನಮ್ಮ ಚರ್ಮದ ಆರೋಗ್ಯ ಮತ್ತು ನೋಟದ ಮೇಲೆ ಗಮನಾರ್ಹ ಪರಿಣಾಮ ಬೀರಬಹುದು. ಈ ಕೊರತೆಗಳ ಒಂದು ಸಾಮಾನ್ಯ ಅಭಿವ್ಯಕ್ತಿ ಚರ್ಮದ ಬಣ್ಣ. ಆರೋಗ್ಯಕರ ಚರ್ಮವನ್ನು ಕಾಪಾಡಿಕೊಳ್ಳುವಲ್ಲಿ ಕಬ್ಬಿಣವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ, ಏಕೆಂದರೆ ಇದು ಜೀವಕೋಶಗಳಿಗೆ ಆಮ್ಲಜನಕವನ್ನು ಸಾಗಿಸಲು ಸಹಾಯ ಮಾಡುತ್ತದೆ, ಅವುಗಳ ಬೆಳವಣಿಗೆ ಮತ್ತು ನವೀಕರಣವನ್ನು ಉತ್ತೇಜಿಸುತ್ತದೆ. ದೇಹದಲ್ಲಿ ಸಾಕಷ್ಟು ಪ್ರಮಾಣದ ಕಬ್ಬಿಣದ ಅಂಶವಿಲ್ಲದಿದ್ದರೆ ಇದು ವಿವಿಧ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಕಬ್ಬಿಣದ ಕೊರತೆಯಿಂದ ಉಂಟಾಗುವ ಚರ್ಮದ ಬಣ್ಣವು ಸಾಮಾನ್ಯವಾಗಿ ಮಸುಕಾದ ಅಥವಾ ಹಳದಿ ಬಣ್ಣವನ್ನು ಹೊಂದಿರುತ್ತದೆ. ಇದು ಸಂಭವಿಸುತ್ತದೆ ಏಕೆಂದರೆ ರಕ್ತದ ಸರಿಯಾದ ಆಮ್ಲಜನಕೀಕರಣವನ್ನು ಬೆಂಬಲಿಸಲು ಸಾಕಷ್ಟು ಕಬ್ಬಿಣವು ಲಭ್ಯವಿಲ್ಲದಿದ್ದರೆ ಇದು ರಕ್ತದ ಹರಿವು ಕಡಿಮೆಯಾಗಲು ಮತ್ತು ಚರ್ಮದ ಕೋಶಗಳ ಅಸಮರ್ಪಕ ಪೋಷಣೆಗೆ ಕಾರಣವಾಗಬಹುದು. ಪರಿಣಾಮವಾಗಿ ಪೋಷಕಾಂಶಗಳು ಮತ್ತು ಆಮ್ಲಜನಕದ ಕೊರತೆಯು ಚರ್ಮವು ಮಂದ ಮತ್ತು ಬಣ್ಣಬಣ್ಣಕ್ಕೆ ಕಾರಣವಾಗಬಹುದು. ಚರ್ಮದ ಬಣ್ಣವು ಅನೇಕ ವ್ಯಕ್ತಿಗಳಿಗೆ ಸಾಮಾನ್ಯ ಕಾಳಜಿಯಾಗಿದೆ ಮತ್ತು ಇದು ವಿವಿಧ ಅಂಶಗಳಿಂದ ಉಂಟಾಗಬಹುದು.
ಹಾರ್ಮೋನಿನ ಬದಲಾವಣೆಗಳಿಂದ ಹೆಚ್ಚಾಗಿ ಪ್ರಚೋದಿಸಲ್ಪಡುವ ಚರ್ಮದ ಬಣ್ಣ ಬಣ್ಣದ ಒಂದು ವಿಧವೆಂದರೆ ಮೆಲಸ್ಮಾ. ಮೆಲಸ್ಮಾ ಕಂದು ಅಥವಾ ಬೂದು ಬಣ್ಣದ ತೇಪೆಗಳನ್ನು ಸೂಚಿಸುತ್ತದೆ. ಇದು ಸಾಮಾನ್ಯವಾಗಿ ಮುಖದ ಮೇಲೆ, ವಿಶೇಷವಾಗಿ ಕೆನ್ನೆ, ಹಣೆ, ಮೂಗು ಮತ್ತು ಮೇಲಿನ ತುಟಿಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಗರ್ಭಾವಸ್ಥೆಯಲ್ಲಿ ಅಥವಾ ಗರ್ಭನಿರೋಧಕ ಮಾತ್ರೆಗಳನ್ನು ಬಳಸುವಾಗ ಹಾರ್ಮೋನುಗಳ ಏರಿಳಿತಗಳಿಂದ ಈ ತೇಪೆಗಳು ಪ್ರಭಾವಿತವಾಗಿರುತ್ತದೆ. ಹಾರ್ಮೋನಿನ ಬದಲಾವಣೆಗಳು ಮೆಲಸ್ಮಾ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ, ಏಕೆಂದರೆ ಅವು ಮೆಲನಿನ್ ಉತ್ಪಾದನೆಯನ್ನು ಉತ್ತೇಜಿಸುತ್ತವೆ. ಇದು ನಮ್ಮ ಚರ್ಮಕ್ಕೆ ಬಣ್ಣವನ್ನು ನೀಡುವ ಜವಾಬ್ದಾರಿಯುತ ವರ್ಣದ್ರವ್ಯವಾಗಿದೆ. ಹಾರ್ಮೋನಿನ ಅಸಮತೋಲನದಿಂದಾಗಿ ಮೆಲನಿನ್ ಅಧಿಕವಾದಾಗ ಅದು ಈ ಡಾರ್ಕ್ ಪ್ಯಾಚ್ಗಳಿಗೆ ಕಾರಣವಾಗಬಹುದು. ಗರ್ಭಿಣಿಯರು ತಮ್ಮ ದೇಹದಲ್ಲಿ ಈಸ್ಟ್ರೋಜೆನ್ ಮತ್ತು ಪ್ರೊಜೆಸ್ಟರಾನ್ ಮಟ್ಟಗಳ ಹೆಚ್ಚಳದ ಪರಿಣಾಮವಾಗಿ ಮೆಲಸ್ಮಾವನ್ನು ಹೆಚ್ಚಾಗಿ ಅನುಭವಿಸುತ್ತಾರೆ. ಅಂತೆಯೇ ಹಾರ್ಮೋನುಗಳನ್ನು ಹೊಂದಿರುವ ಜನನ ನಿಯಂತ್ರಣ ಮಾತ್ರೆಗಳು ಕೆಲವು ವ್ಯಕ್ತಿಗಳಲ್ಲಿ ಮೆಲಸ್ಮಾವನ್ನು ಪ್ರಚೋದಿಸಬಹುದು. ಚರ್ಮದ ಬಣ್ಣವು ಅನೇಕ ವ್ಯಕ್ತಿಗಳಿಗೆ ಒಂದು ಸಾಮಾನ್ಯ ಘಟನೆಯಾಗಿರಬಹುದು. ಆದರೆ ಯಾವುದೇ ಹೊಸ ಅಥವಾ ಬದಲಾಗುತ್ತಿರುವ ಬಣ್ಣ ಬಣ್ಣದ ತೇಪೆಗಳನ್ನು ತಿರಸ್ಕರಿಸುವುದು ಅಥವಾ ನಿರ್ಲಕ್ಷಿಸದಿರುವುದು ಮುಖ್ಯವಾಗಿದೆ. ಇದು ಕಪ್ಪು ಚುಕ್ಕೆ, ಕೆಂಪು ಅಥವಾ ಅಸಾಮಾನ್ಯ ವರ್ಣದ್ರವ್ಯವಾಗಿದ್ದರೂ ಚರ್ಮರೋಗ ವೈದ್ಯರಿಂದ ಅದನ್ನು ಪರೀಕ್ಷಿಸುವುದು ನಿಮ್ಮ ಚರ್ಮದ ಆರೋಗ್ಯಕ್ಕೆ ನಿರ್ಣಾಯಕವಾಗಿದೆ. ಚರ್ಮದ ಬಣ್ಣ ಬಣ್ಣದ ಹೆಚ್ಚಿನ ಸಂದರ್ಭಗಳಲ್ಲಿ ನಿರುಪದ್ರವ ಮತ್ತು ಸುಲಭವಾಗಿ ಚಿಕಿತ್ಸೆ ನೀಡಬಹುದಾದರೂ ಚರ್ಮದ ಕ್ಯಾನ್ಸರ್ನಂತಹ ಹೆಚ್ಚು ಗಂಭೀರವಾದದ್ದನ್ನು ಸೂಚಿಸುವ ಸಾಧ್ಯತೆ ಯಾವಾಗಲೂ ಇರುತ್ತದೆ. ಚರ್ಮದ ಕ್ಯಾನ್ಸರ್ ಪ್ರಪಂಚದಾದ್ಯಂತದ ಅತ್ಯಂತ ಸಾಮಾನ್ಯವಾದ ಕ್ಯಾನ್ಸರ್ ವಿಧಗಳಲ್ಲಿ ಒಂದಾಗಿದೆ. ಇದು ವಿವಿಧ ರೂಪಗಳಲ್ಲಿ ಪ್ರಕಟವಾಗಬಹುದು ಮತ್ತು ಆಗಾಗ್ಗೆ ಚರ್ಮದ ಬಣ್ಣ ಅಥವಾ ವಿನ್ಯಾಸದಲ್ಲಿನ ಬದಲಾವಣೆಗಳೊಂದಿಗೆ ಸ್ವತಃ ಕಾಣಿಸಿಕೊಳ್ಳುತ್ತದೆ. ಯಾವುದೇ ಅಸಹಜತೆಗಳಿಗಾಗಿ ನಿಮ್ಮ ಚರ್ಮವನ್ನು ನಿಯಮಿತವಾಗಿ ಪರಿಶೀಲಿಸುವುದು ಅತ್ಯಗತ್ಯ, ಏಕೆಂದರೆ ಆರಂಭಿಕ ಪತ್ತೆಯು ಯಶಸ್ವಿ ಚಿಕಿತ್ಸೆ ಮತ್ತು ಚೇತರಿಕೆಯ ಸಾಧ್ಯತೆಗಳನ್ನು ಗಮನಾರ್ಹವಾಗಿ ಹೆಚ್ಚಿಸುತ್ತದೆ. ಚರ್ಮರೋಗ ವೈದ್ಯರೊಂದಿಗೆ ಸಮಾಲೋಚಿಸುವ ಮೂಲಕ ನೀವು ನಿಖರವಾದ ರೋಗನಿರ್ಣಯವನ್ನು ಪಡೆಯಬಹುದು ಮತ್ತು ಅಗತ್ಯವಿದ್ದರೆ ಸರಿಯಾದ ಚಿಕಿತ್ಸಾ ಯೋಜನೆಯನ್ನು ಪಡೆಯಬಹುದು. ಕೆಫೆ ಲೈಟ್ ಕಲೆಗಳಂತಹ ಕೆಲವು ಚರ್ಮದ ಬಣ್ಣಗಳು ಹುಟ್ಟಿನಿಂದಲೇ ಕಂಡುಬರುತ್ತವೆ. ಈ ಕಲೆಗಳು ತಿಳಿ ಕಂದು ಬಣ್ಣದಿಂದ ಗುಣಲಕ್ಷಣಗಳನ್ನು ಹೊಂದಿವೆ ಮತ್ತು ಸಾಮಾನ್ಯವಾಗಿ ಚರ್ಮದ ಮೇಲ್ಮೈಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಕೆಫೆ ಲೈಟ್ ತಾಣಗಳು ಸಾಮಾನ್ಯವಾಗಿ ನಿರುಪದ್ರವ ಮತ್ತು ಚಿಕಿತ್ಸೆಯ ಅಗತ್ಯವಿರುವುದಿಲ್ಲ, ಆದರೆ ಅವು ಕೆಲವೊಮ್ಮೆ ಆಧಾರವಾಗಿರುವ ವೈದ್ಯಕೀಯ ಸ್ಥಿತಿಯ ಸಂಕೇತವಾಗಿರಬಹುದು. ಈ ಕಲೆಗಳ ಗಾತ್ರ ಅಥವಾ ನೋಟದಲ್ಲಿನ ಯಾವುದೇ ಬದಲಾವಣೆಗಳನ್ನು ಮೇಲ್ವಿಚಾರಣೆ ಮಾಡುವುದು ಮುಖ್ಯ ಮತ್ತು ಅಗತ್ಯವಿದ್ದರೆ ಆರೋಗ್ಯ ವೃತ್ತಿಪರರನ್ನು ಸಂಪರ್ಕಿಸಿ.
ಜೆನೆಟಿಕ್ಸ್, ಸೂರ್ಯನಿಗೆ ಒಡ್ಡಿಕೊಳ್ಳುವುದು, ಹಾರ್ಮೋನುಗಳ ಬದಲಾವಣೆಗಳು ಮತ್ತು ಕೆಲವು ವೈದ್ಯಕೀಯ ಪರಿಸ್ಥಿತಿಗಳು ಸೇರಿದಂತೆ ವಿವಿಧ ಅಂಶಗಳಿಂದ ಚರ್ಮದ ಬಣ್ಣಗಳು ಸಂಭವಿಸಬಹುದು. ಕೆಲವು ಬಣ್ಣಗಳು ಕಾಲಾನಂತರದಲ್ಲಿ ಅಥವಾ ಸರಿಯಾದ ತ್ವಚೆಯ ದಿನಚರಿಯೊಂದಿಗೆ ಮಸುಕಾಗಬಹುದು. ಇತರವುಗಳು ಹೆಚ್ಚು ನಿರಂತರವಾಗಿರಬಹುದು. ಸೂಕ್ತವಾದ ಚಿಕಿತ್ಸಾ ವಿಧಾನವನ್ನು ನಿರ್ಧರಿಸುವಲ್ಲಿ ಮತ್ತು ಒಟ್ಟಾರೆ ಚರ್ಮದ ಆರೋಗ್ಯವನ್ನು ಖಚಿತಪಡಿಸಿಕೊಳ್ಳುವಲ್ಲಿ ನಿಮ್ಮ ಚರ್ಮದ ಬಣ್ಣಕ್ಕೆ ಕಾರಣವನ್ನು ಅರ್ಥಮಾಡಿಕೊಳ್ಳುವುದು ಮುಖ್ಯವಾಗಿದೆ. ಸಂಭಾವ್ಯ ಆರೋಗ್ಯ ಸಮಸ್ಯೆಗಳನ್ನು ಮೊದಲೇ ಪತ್ತೆಹಚ್ಚಲು ಅಸಾಮಾನ್ಯ ವರ್ಣದ್ರವ್ಯದ ಯಾವುದೇ ಚಿಹ್ನೆಗಳಿಗಾಗಿ ನಿಯಮಿತವಾಗಿ ನಿಮ್ಮ ಚರ್ಮವನ್ನು ಪರೀಕ್ಷಿಸುವುದು ಅತ್ಯಗತ್ಯ. ಚರ್ಮದ ಬಣ್ಣವು ವಿವಿಧ ಅಂಶಗಳಿಂದ ಉಂಟಾಗಬಹುದಾದ ಸಾಮಾನ್ಯ ಸ್ಥಿತಿಯಾಗಿದೆ. ಚರ್ಮದ ಬಣ್ಣದ ಹೆಚ್ಚಿನ ಪ್ರಕರಣಗಳು ನಿರುಪದ್ರವ ಮತ್ತು ತಾತ್ಕಾಲಿಕವಾಗಿದ್ದರೂ, ಕೆಲವು ಸಂದರ್ಭಗಳಲ್ಲಿ ಇದು ಹೆಚ್ಚು ಗಂಭೀರವಾದ ಆಧಾರವಾಗಿರುವ ಆರೋಗ್ಯ ಸಮಸ್ಯೆಯನ್ನು ಸೂಚಿಸುತ್ತದೆ ಎಂದು ತಿಳಿದಿರುವುದು ಮುಖ್ಯ. ಅಂತಹ ಒಂದು ಉದಾಹರಣೆಯೆಂದರೆ ಸೈನೋಸಿಸ್. ಇದು ನೀಲಿ ಅಥವಾ ಕೆನ್ನೇರಳೆ ಚರ್ಮದ ಬಣ್ಣದಿಂದ ನಿರೂಪಿಸಲ್ಪಟ್ಟಿದೆ. ರಕ್ತದಲ್ಲಿ ಆಮ್ಲಜನಕದ ಅಸಮರ್ಪಕ ಪ್ರಮಾಣ ಇದ್ದಾಗ ಸೈನೋಸಿಸ್ ಸಂಭವಿಸುತ್ತದೆ. ಚರ್ಮವು ಅದರ ಸಾಮಾನ್ಯ ಆರೋಗ್ಯಕರ ಬಣ್ಣಕ್ಕಿಂತ ನೀಲಿ ಬಣ್ಣಕ್ಕೆ ಕಾರಣವಾಗುತ್ತದೆ. ಹೃದಯ ಅಥವಾ ಶ್ವಾಸಕೋಶದ ಕಾಯಿಲೆಗಳು, ಉಸಿರಾಟದ ತೊಂದರೆಗಳು ಮತ್ತು ಕೆಲವು ಔಷಧಿಗಳಂತಹ ಹಲವಾರು ಪರಿಸ್ಥಿತಿಗಳಿಂದ ಸೈನೋಸಿಸ್ ಉಂಟಾಗಬಹುದು. ಈ ರೋಗಲಕ್ಷಣವನ್ನು ನಿರ್ಲಕ್ಷಿಸದಿರುವುದು ಮುಖ್ಯವಾಗಿದೆ, ಏಕೆಂದರೆ ಇದು ವೈದ್ಯಕೀಯ ಆರೈಕೆಯ ತುರ್ತು ಅಗತ್ಯವನ್ನು ಸೂಚಿಸುತ್ತದೆ. ಚರ್ಮದ ಬಣ್ಣಕ್ಕೆ ಇತರ ಸಂಭಾವ್ಯ ಕಾರಣಗಳು ಅಲರ್ಜಿಗಳು, ಸ್ವಯಂ ನಿರೋಧಕ ಕಾಯಿಲೆಗಳು, ಹಾರ್ಮೋನ್ ಅಸಮತೋಲನ ಮತ್ತು ಶಿಲೀಂಧ್ರಗಳ ಸೋಂಕುಗಳು. ಅಲರ್ಜಿಯ ಪ್ರತಿಕ್ರಿಯೆಯ ಪರಿಣಾಮವಾಗಿ ಕೆಲವು ವ್ಯಕ್ತಿಗಳು ಅನುಭವಿಸಬಹುದಾದ ಸಂಕಟದ ಲಕ್ಷಣವೆಂದರೆ ಚರ್ಮದ ಬಣ್ಣ. ಪ್ರತಿರಕ್ಷಣಾ ವ್ಯವಸ್ಥೆಯು ಕೆಲವು ವಸ್ತುಗಳಿಗೆ ಅತಿಯಾಗಿ ಪ್ರತಿಕ್ರಿಯಿಸಿದಾಗ ಅಲರ್ಜಿಯ ಪ್ರತಿಕ್ರಿಯೆಗಳು ಸಂಭವಿಸುತ್ತವೆ. ಚರ್ಮದ ಸಮಸ್ಯೆಗಳು ಸೇರಿದಂತೆ ರೋಗಲಕ್ಷಣಗಳ ವ್ಯಾಪ್ತಿಯನ್ನು ಪ್ರಚೋದಿಸುತ್ತದೆ. ಅಲರ್ಜಿನ್ಗಳಿಗೆ ಪ್ರತಿಕ್ರಿಯೆಯಾಗಿ ಹಿಸ್ಟಮೈನ್ಗಳ ಬಿಡುಗಡೆಗೆ ಚರ್ಮದ ಬಣ್ಣದ ಬೆಳವಣಿಗೆಯು ಹೆಚ್ಚಾಗಿ ಕಾರಣವಾಗಿದೆ. ಈ ಹಿಸ್ಟಮೈನ್ಗಳು ಪೀಡಿತ ಪ್ರದೇಶದಲ್ಲಿನ ರಕ್ತನಾಳಗಳನ್ನು ಹಿಗ್ಗಿಸಲು ಕಾರಣವಾಗಬಹುದು. ಇದು ಕೆಂಪು ಮತ್ತು ಊತಕ್ಕೆ ಕಾರಣವಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ದೀರ್ಘಕಾಲದ ಮಾನ್ಯತೆ ಅಥವಾ ಅಲರ್ಜಿನ್ಗಳಿಗೆ ಪುನರಾವರ್ತಿತ ಪ್ರತಿಕ್ರಿಯೆಗಳು ಹೈಪರ್ಪಿಗ್ಮೆಂಟೇಷನ್ ಅಥವಾ ಹೈಪೋಪಿಗ್ಮೆಂಟೇಷನ್ಗೆ ಕಾರಣವಾಗಬಹುದು. ಇದರ ಪರಿಣಾಮವಾಗಿ ಚರ್ಮದ ತೇಪೆಗಳು ಕಪ್ಪಾಗುತ್ತವೆ ಅಥವಾ ಹಗುರವಾಗಿರುತ್ತವೆ. ಆರೋಗ್ಯಕರ ಚರ್ಮವನ್ನು ಕಾಪಾಡಿಕೊಳ್ಳುವುದು ಒಟ್ಟಾರೆ ಯೋಗಕ್ಷೇಮಕ್ಕೆ ನಿರ್ಣಾಯಕವಾಗಿದೆ. ಆದರೆ ಅಲರ್ಜಿಗಳು ಅದರ ನೋಟ ಮತ್ತು ವಿನ್ಯಾಸವನ್ನು ಗಮನಾರ್ಹವಾಗಿ ಪರಿಣಾಮ ಬೀರಬಹುದು. ಅಲರ್ಜಿಯ ಪ್ರತಿಕ್ರಿಯೆಗಳಿಂದ ಉಂಟಾಗುವ ಚರ್ಮದ ಬಣ್ಣವು ಒಬ್ಬರ ದೈಹಿಕ ನೋಟವನ್ನು ಮಾತ್ರ ಪರಿಣಾಮ ಬೀರುವುದಿಲ್ಲ, ಆದರೆ ಮಾನಸಿಕ ಪರಿಣಾಮಗಳನ್ನು ಉಂಟುಮಾಡಬಹುದು.
ಮೂಗೇಟುಗಳು ಎಂದು ಕರೆಯಲ್ಪಡುವ ಹೆಮಟೋಮಾಗಳು ಚರ್ಮದ ಬಣ್ಣ ಬಣ್ಣದ ಸಾಮಾನ್ಯ ರೂಪವಾಗಿದ್ದು, ಮುರಿದ ರಕ್ತನಾಳಗಳಿಂದ ರಕ್ತವು ಚರ್ಮದ ಅಡಿಯಲ್ಲಿ ಸಂಗ್ರಹವಾದಾಗ ಸಂಭವಿಸುತ್ತದೆ. ಈ ಅಸಹ್ಯವಾದ ಗುರುತುಗಳು ಗಾತ್ರ ಮತ್ತು ಬಣ್ಣದಲ್ಲಿ ಬದಲಾಗಬಹುದು, ಸಣ್ಣ ನೇರಳೆ ಕಲೆಗಳಿಂದ ದೊಡ್ಡ ಕಪ್ಪು ಮತ್ತು ನೀಲಿ ತೇಪೆಗಳವರೆಗೆ. ಅವರು ನೋವಿನಿಂದ ಕೂಡಿದ್ದರು ಮತ್ತು ಗುಣವಾಗಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ಹೆಮಟೋಮಾಗಳು ಸಾಮಾನ್ಯವಾಗಿ ನಿರುಪದ್ರವವಾಗಿರುತ್ತವೆ ಮತ್ತು ಅಂತಿಮವಾಗಿ ತಮ್ಮದೇ ಆದ ಮೇಲೆ ಮಸುಕಾಗುತ್ತವೆ. ಗಾಯ, ಆಘಾತ ಅಥವಾ ವೈದ್ಯಕೀಯ ಪರಿಸ್ಥಿತಿಗಳು ಸೇರಿದಂತೆ ವಿವಿಧ ಕಾರಣಗಳಿಗಾಗಿ ಚರ್ಮದ ಬಣ್ಣವು ಸಂಭವಿಸಬಹುದು. ಪರಿಣಾಮ ಅಥವಾ ಗಾಯದಿಂದಾಗಿ ರಕ್ತನಾಳಗಳು ಮುರಿದಾಗ ದೇಹದ ನೈಸರ್ಗಿಕ ಪ್ರತಿಕ್ರಿಯೆಯು ಹೆಪ್ಪುಗಟ್ಟುವಿಕೆ ಮತ್ತು ಗುಣಪಡಿಸುವ ಉದ್ದೇಶಗಳಿಗಾಗಿ ಪೀಡಿತ ಪ್ರದೇಶಕ್ಕೆ ಹೆಚ್ಚಿನ ರಕ್ತವನ್ನು ಕಳುಹಿಸುವುದು. ಈ ಹೆಚ್ಚುವರಿ ರಕ್ತವು ಚರ್ಮದ ಮೇಲ್ಮೈ ಕೆಳಗೆ ಸಂಗ್ರಹಗೊಳ್ಳುತ್ತದೆ. ಇದು ಗೋಚರ ಹೆಮಟೋಮಾಗೆ ಕಾರಣವಾಗುತ್ತದೆ. ಆರೋಗ್ಯಕರ ಚರ್ಮವನ್ನು ಕಾಪಾಡಿಕೊಳ್ಳಲು ಬಂದಾಗ ಗಾಢವಾದ ಚರ್ಮದ ಟೋನ್ಗಳನ್ನು ಹೊಂದಿರುವ ಜನರು ವಿಶಿಷ್ಟವಾದ ಸವಾಲುಗಳನ್ನು ಎದುರಿಸುತ್ತಾರೆ. ಅವರು ಎದುರಿಸುವ ಸಾಮಾನ್ಯ ಸಮಸ್ಯೆಗಳಲ್ಲಿ ಒಂದು ಉರಿಯೂತದ ನಂತರದ ಹೈಪರ್ಪಿಗ್ಮೆಂಟೇಷನ್ ಆಗಿದೆ. ಇದು ಉರಿಯೂತ ಅಥವಾ ಚರ್ಮಕ್ಕೆ ಗಾಯದ ನಂತರ ಸಂಭವಿಸುವ ಚರ್ಮದ ಬಣ್ಣ ಬಣ್ಣದ ಒಂದು ರೂಪವಾಗಿದೆ. ಈ ಸ್ಥಿತಿಯು ಪೀಡಿತ ಪ್ರದೇಶದ ಮೇಲೆ ಕಪ್ಪು ತೇಪೆಗಳನ್ನು ಅಥವಾ ಕಲೆಗಳನ್ನು ಬಿಡಬಹುದು. ಇದು ಅನುಭವಿಸುವವರಿಗೆ ಸಾಕಷ್ಟು ತೊಂದರೆಯಾಗಬಹುದು. ಗಾಢವಾದ ಚರ್ಮದ ಟೋನ್ಗಳಲ್ಲಿ ಹೆಚ್ಚಿನ ಮೆಲನಿನ್ ಅಂಶವು ಉರಿಯೂತದ ನಂತರದ ಹೈಪರ್ಪಿಗ್ಮೆಂಟೇಷನ್ ಅನ್ನು ಅಭಿವೃದ್ಧಿಪಡಿಸಲು ಹೆಚ್ಚು ಒಳಗಾಗುತ್ತದೆ. ಚರ್ಮವು ಮೊಡವೆಗಳು, ಸುಟ್ಟಗಾಯಗಳು, ಕಡಿತಗಳು ಅಥವಾ ರಾಸಾಯನಿಕ ಸಿಪ್ಪೆಗಳಂತಹ ಕೆಲವು ಸೌಂದರ್ಯವರ್ಧಕ ವಿಧಾನಗಳಂತಹ ಆಘಾತಕ್ಕೆ ಒಳಗಾದಾಗ ಅದು ಉರಿಯೂತದ ಪ್ರತಿಕ್ರಿಯೆಯನ್ನು ಪ್ರಚೋದಿಸುತ್ತದೆ. ಪರಿಣಾಮವಾಗಿ ಹೆಚ್ಚುವರಿ ಮೆಲನಿನ್ ಮೆಲನೋಸೈಟ್ಗಳಿಂದ ಉತ್ಪತ್ತಿಯಾಗುತ್ತದೆ. ವರ್ಣದ್ರವ್ಯಕ್ಕೆ ಕಾರಣವಾದ ಜೀವಕೋಶಗಳು ಪೀಡಿತ ಪ್ರದೇಶದ ಕಪ್ಪಾಗುವಿಕೆಗೆ ಕಾರಣವಾಗುತ್ತದೆ.